ನಾವು H D Kote ತಾಲೂಕಿನಲ್ಲಿ ಆ, ಎಷ್ಟು ಆ, ಇಲ್ಲಿವರೆಗೆ ಮರಣ ವ- ಹೊಂದಿದ್ದು ಸಹ ಪೌತಿ ಖಾತೆಗಳು ಆಗಿರುವುದಿಲ್ಲ. ಅದನ್ನು ನಾವೀಗ ಗ್ರಾಮವಾರು ಒಂದು ಪೌತಿ ಖಾತೆ ಆಂದೋಲನವನ್ನು ನಾವು ಕಾರ್ಯಕ್ರಮನ ಕೈ ಕೈಗೊಂಡಿದ್ದೇವೆ. ಪ್ರತಿ ಗಾ- ಗ್ರಾಮದಲ್ಲೂ ಸಹ ಪೌತಿ ಖಾತೆಗೆ ಸಂಬಂಧಪಟ್ಟಂತಹ ಎಲ್ಲ ದಾಖಲಾತಿಗಳನ್ನು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ರಾಜಸ್ವ ನಿರೀಕ್ಷಕರು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಜನರಲ್ಲಿ ಒಂದು ಆ, ಮನವಿ, ಆ, ನಿಮ್ಮ ನಿಮ್ಮ ಯಾರ್ಯಾರು ಸಹ ಇಲ್ಲಿವರೆಗೆ ಪೌತಿ ಖಾತೆ ಮಾಡಿಸ್ಕೊಂಡಿಲ್ಲ, ಅವರೆಲ್ಲ ಪೌತಿ ಖಾತೆಗೆ ಆ, ಅರ್ಜಿಯನ್ನು ಮತ್ತು ಅದಕ್ಕೆ ಸಂಬಂಧಿತ ದಾಖಲಾತಿಗಳನ್ನು ನಮ್ಮ ವಿ ಎ ಅವರಿಗೆ ಕೊಟ್ಟು ನಿಮ್ಮ ಪೌತಿ ಖಾತೆನ ಮಾಡಿಸ್ಕೋಬೇಕಾಗಿ ನಾನು ಈ ಮೂಲಕ ಎಲ್ಲರೂ ಸಹ ನಾನು ವಿನಂತಿಸ್ಕೊಳ್ತೇನೆ. ಆ, ತಾಲೂಕಿನಲ್ಲಿ ಐದು ಸಾವಿರದ ನಾನ್ನೂರ ಮೂವತ್ತ್ನಾಲ್ಕು ಆ, ಪ್ರಕರಣಗಳಲ್ಲಿ ಪೌತಿ ಖಾತೆ ಆಗಿರುವುದಿಲ್ಲ. ಸೊ ಇದರಿಂದ ನಾವು ಇದೊಂದು ಆಂದೋಲನವನ್ನು ಆಂದೋಲನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ತಾಲೂಕಿನಲ್ಲಿ ಆ, ಪ್ರತಿಯೊಂದು ಗ್ರಾಮದಲ್ಲೂ ಸಹ ಈ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ಹಾಗೂ ಉಪ ತಹಶೀಲ್ದಾರ್ ಅವರು ಸಹ ಆ, ಪ್ರತಿಯೊಂದು ಗ್ರಾಮದಲ್ಲಿ ಅಭಿಯಾನವನ್ನು ಹಮ್ಮಿಕೊಂಡು ಪೌತಿ ಖಾತೆ ಯಾರ್ಯಾರಿಗಾಗಿಲ್ಲ ಅವರಿಗೆ ಆ, ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಕಲೆಕ್ಟ್ ಮಾಡಿ ಅದನ್ನು ಮಾಡ್ತಾ ಇದ್ದೇವೆ. ಇದು ಫ್ರೀ ಫ್ರೀ ಆಫ್ ಕಾಸ್ಟ್ ಆಗಿರ್ತದೆ. ಇದಕ್ಕೆ ಯಾವುದೇ ಶು- ಶುಲ್ಕವನ್ನು ಕೊಡುವಂಥ ಅವಕಾಶ ಇರುವುದಿಲ್ಲ. ನಾವು ಅಲ್ಲಿ ಒಂದು ಮಹಜರ್ ಮಾಡ್ತೀವಿ. ಒಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟರೆ ನಂತರ ಅವರಿಗೆ ನಾವು ಪೌತಿ ಖಾತೆಯನ್ನು ಮಾಡುವ ಕಾರ್ಯ ಮಾಡುವ ಕೆಲಸನ ನಿಟ್ಟಿನಲ್ಲಿ ಮಾಡ್ತಾ ಇದ್ದೇವೆ.